ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ರಾಜ್ಯದಲ್ಲಿ Congress ಕೂಡ ಸಾಫ್ಟ್ Hindutva ದ ಹಾದಿ ಹಿಡಿತ. Rama Mandir ಎಫೆಕ್ಟ್ Congress ನ ಚುನಾವಣಾ ಸ್ಟ್ರಾಟಜಿ ಮೇಲೆ ಪರಿಣಾಮ ಬೀರ್ತಾ? ಇಂಥ ಒಂದು ಅನುಮಾನಕ್ಕೆ ಕಾರಣ ಆಗಿರೋದು ರಾಜ್ಯ Congress ಸರ್ಕಾರ ಕೈಗೊಂಡಿರೋ ಒಂದಷ್ಟು ನಿರ್ಧಾರಗಳು. ಕೇಂದ್ರ ಮಟ್ಟದ Congress ಅಂದರೆ Congress ನ ಹೈಕಮಾಂಡ್ Ayodhye Rama Mandir ಕ್ಕೆ ಬರಲ್ಲ ಅಂತ ಹೇಳೋ ಮೂಲಕ ಕಂಪ್ಲೀಟ್ ಆಗಿ ಒಂದು ಸೈಡ್ ತಗೊಂಡು ನಿಂತ್ಕೊಂಡ್ರು, ಒಂದು ಸ್ಟ್ಯಾಂಡ್ ತಗೊಂಡ್ರು. ಆದರೆ Karnataka ದಲ್ಲಿರೋ Congress ಸರ್ಕಾರ ಮಾತ್ರ Rama Mandir ಉದ್ಘಾಟನೆ ಬಳಿಕ ಮೇಲಿಂದ ಮೇಲೆ ಸಾಫ್ಟ್ Hindutva ದ ದಾರಿ ಹಿಡಿತಿದೆಯಾ ಅನ್ನೋ ರೀತಿಯಲ್ಲಿ ನಿರ್ಧಾರಗಳನ್ನು ಕೈಗೊಳ್ತಾ ಇದೆ. ಹಾಗಿದ್ರೆ Congress ಮಾಡೋಕೆ ಹೊರಟಿರೋದೇನು? Congress ನ ಈ ಸಾಫ್ಟ್ Hindutva ಅವರಿಗೆ ವರ್ಕ್ ಆಗುತ್ತಾ? ಅಸಲಿಗೆ Congress ನ ಈ ದ್ವಂದ್ವ ನೀತಿಯ ಹಿಂದಿರೋ ಲೆಕ್ಕಾಚಾರ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. Rama Mandir ಬಳಿಕ ಬದಲಾಯಿತ Congress. ಸ್ನೇಹಿತರೆ, ಜನವರಿ 22, 2024 ಬಹುಶಃ BJP ಅನ್ನೋ ಪಕ್ಷ ತಾನು ಚುನಾವಣೆಯನ್ನ ಫೇಸ್ ಮಾಡೋ ತನಕ ಈ ಡೇಟನ್ನು ತನ್ನ ಮತದಾರರ ಮುಂದೆ ಹೇಳ್ತಾನೆ ಇರುತ್ತೆ, ಯಾವುದೇ ಡೌಟ್ ಇಲ್ಲ ಇದರಲ್ಲಿ. ಯಾಕಂದರೆ 500 ವರ್ಷಗಳ ಹೋರಾಟಕ್ಕೆ ಅಂತಿಮ ಹಂತದಲ್ಲಿ ದೊಡ್ಡ ಮುಂದಾಳತ್ವ ಕೊಟ್ಟು ಅಂತಿಮವಾಗಿ Rama Mandir ಕಟ್ಟಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದು ಆ 2024ರ ಜನವರಿ 22ನೇ ತಾರೀಕು. ಹೀಗಾಗಿ BJP ಹತ್ತಾರು ವರ್ಷಗಳ ಕಾಲ ನೋಡಿ ನಾವಿದನ್ನು ಮಾಡಿ ತೋರಿಸಿದ್ವಿ ಅಂತ ದೊಡ್ಡ ಅಕ್ಷರಗಳಲ್ಲಿ ಬರ್ಕೊಂಡೇ ಹೋಗುತ್ತೆ. ಸಹಜವಾಗಿ ಈ ಬಾರಿಯ ಚುನಾವಣೆಯಲ್ಲೂ ಇದು ದೊಡ್ಡ ಫ್ಯಾಕ್ಟರ್ ಆಗೋ ಎಲ್ಲ ಲಕ್ಷಣ ಇದೆ. BJP ಇದನ್ನು ದೊಡ್ಡ ಅಸ್ತ್ರವಾಗಿ ಪ್ರಯೋಗ ಮಾಡೋದು ಖಾತ್ರಿ. ಈಗಾಗಲೇ ಅದಕ್ಕೆ ತಕ್ಕಂತೆ ಒಂದು ಟ್ರೆಂಡ್ ಸೃಷ್ಟಿ ಮಾಡೋದ್ರಲ್ಲೂ BJP ಯಶಸ್ವಿಯಾಗಿದೆ. ಹೀಗೆ ನೋಡಿ, Rama Mandir ಉದ್ಘಾಟನೆ ಬಳಿಕ INDIA ಮೈತ್ರಿಕೂಟದಲ್ಲಿ ಬಿರುಗಾಳಿ ಬೀಸಿ ಮಮತಾ ಬಂಡಾಯ ಸಾರಿದ್ದಾರೆ. ಕೇಜ್ರಿವಾಲ್ Congress ವಿರುದ್ಧ ಮುಗಿಬಿದ್ದಿದ್ದಾರೆ. ಕೂಟದ ಮೇನ್ ಪಿಲ್ಲರ್ ಆಗಿದ್ದ ನಿತೀಶ್ ಕುಮಾರ್ ಕೂಡ BJP ಸೇರ್ಕೊಂಡಿದ್ದಾರೆ. ಇದೆಲ್ಲ ವಿಪಕ್ಷಗಳ ಕೂಟದ ಅಘೋಷಿತ ನಾಯಕನಂತಿರೋ Congress ಗೆ ದೊಡ್ಡ ಪೆಟ್ಟು ಕೊಟ್ಟಿದೆ. ಈಗ ಅವರು ಕೂಡ ಹೊಸ ತಂತ್ರ ಹೆಣೆಯಬೇಕಾದ ಅನಿವಾರ್ಯತೆಯಲ್ಲಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ 2-3 ತಿಂಗಳ ಹಿಂದೆ ಶುರುವಾದ ರಾಮ ಜಪ ದೇಶಾದ್ಯಂತ ಇನ್ನೂ ಕಮ್ಮಿಯಾಗಿಲ್ಲ. Rama Mandir ಫೀವರ್ ದೇಶದ ಜನರ ಮನಸ್ಸಲ್ಲಿ ಇನ್ನೂ ಹಾಗೇ ಇದೆ. ಇದನ್ನು ಹೀಗೆ ಕಂಟಿನ್ಯೂ ಮಾಡಿದ್ರೆ, ಮೊಮೆಂಟಮ್ ಹೀಗೆ ಗೇನ್ ಆಗ್ತಾ ಹೋದರೆ BJPಗೆ ಹೆಲ್ಪ್ ಆಗೋದು ಗ್ಯಾರಂಟಿ. ತನ್ನ ಕನಸು ಭಗ್ನ ಆಗುತ್ತೆ. ಇದು Congress ನ ಚಿಂತೆ. ಹೀಗಾಗಿ BJPಗೆ ಟಕ್ಕರ್ ಕೊಡೋಕೆ Congress ಕೂಡ ಸಾಫ್ಟ್ Hindutva ದ ಮೊರೆ ಹೋಗ್ತಾ ಇದೆ. ಅದರ ಭಾಗವಾಗಿ ರಾಜ್ಯದಲ್ಲಿ ಈಗ ಒಂದಷ್ಟು ಪ್ರಮುಖ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ದೇವಸ್ಥಾನಗಳಲ್ಲಿ ಪೂಜೆ, 100 ಮಂದಿರಗಳ ಜೀರ್ಣೋದ್ಧಾರ. ಸ್ನೇಹಿತರೆ, Rama Mandir ದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ವಿಚಾರ ಕಾವು ಪಡಿತಾ ಇದ್ದ ಹಾಗೆ Congress ಒಂದು ಹಂತದಲ್ಲಿ ಅಲರ್ಟ್ ಆಗ್ತಾ ಹೋಯಿತು. ಕೇಂದ್ರದ Congress ಹೈಕಮಾಂಡ್ ಬಿಡಿ, ಅವ್ರದೇ ಬೇರೆ ಲೆಕ್ಕ.
ಅದನ್ನು ಮುಂಚೆನೇ ಹೇಳಿದೀವಿ ನಾವು. ಆದರೆ ರಾಜ್ಯ Congress ಅಂತೂ ಈ ವಿಚಾರದಲ್ಲಿ ದೊಡ್ಡ ದೊಡ್ಡ ಹೆಜ್ಜೆಗಳನ್ನು ಇಡ್ತಾ ಬಂತು. Rama Mandir ಪ್ರಾಣ ಪ್ರತಿಷ್ಠಾಪನೆ ದಿನ ಮುಜರಾಯಿ ಇಲಾಖೆಯ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಮಾಡೋಕೆ ಹೇಳ್ತು. ನಾವು ರಾಮ ಭಕ್ತರು, ನಾವು ಶ್ರೇಷ್ಠ ಹಿಂದೂಗಳು ಅಂತ Siddaramaiah ಹೇಳಿದ್ರು. ಮುಂದುವರೆದ ಭಾಗವಾಗಿ ಈಗ ರಾಜ್ಯದಲ್ಲಿರೋ 100 ಹಳೆಯ ಹಾಗೂ ಪ್ರಸಿದ್ಧ ರಾಮ ಮಂದಿರಗಳನ್ನು ನಾವು ಜೀರ್ಣೋದ್ಧಾರ ಮಾಡ್ತೀವಿ Congress ಸರ್ಕಾರದವರು ಅಂತ ಮುಂದಾಗಿದ್ದಾರೆ. ಖುದ್ದು ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಸರ್ಕಾರದ ಮುಂದೆ ಈ ರೀತಿ ಡಿಮಾಂಡ್ ಇಟ್ಟಿದ್ದಾರೆ, ಪ್ರಸ್ತಾವನೆ ಇಟ್ಟಿದ್ದಾರೆ. Karnataka ದಲ್ಲಿ 100 ರಾಮ ದೇವಸ್ಥಾನಗಳನ್ನು ರಿನೋವೇಟ್ ಮಾಡೋಕೆ ತಲಾ 1 ಕೋಟಿ ರೂಪಾಯಿ ಖರ್ಚು ಮಾಡೋಕೆ, ಟೋಟಲ್ 100 ಕೋಟಿ ರೂಪಾಯಿ ಸುರಿಯೋಕೆ ಪ್ಲಾನ್ ಮಾಡಲಾಗಿದೆ. ಇಷ್ಟು ಮಾತ್ರ ಅಲ್ಲ, Ayodhye ಯಲ್ಲಿ UP ಸರ್ಕಾರ ಜಾಗ ಕೊಟ್ಟರೆ 100 ಕೋಟಿ ರೂಪಾಯಿ ಖರ್ಚು ಮಾಡಿ Rama ಮಂದಿರಕ್ಕೆ ಹೋಗೋರಿಗೆ ವಸತಿ ಗೃಹ ನಿರ್ಮಾಣ ಮಾಡ್ತೀವಿ ಅಂತಲೂ Karnataka ಸರ್ಕಾರ ಹೇಳಿದೆ. ಈ ವಿಚಾರವಾಗಿ ಧಾರ್ಮಿಕ ದತ್ತಿ ಇಲಾಖೆ ರಾಜ್ಯ ಬಜೆಟ್ನಲ್ಲಿ ಹಣ ಮೀಸಲಿಡಬೇಕು ಅಂತ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ. ಅಷ್ಟೇ ಅಲ್ಲದೆ ರಾಜ್ಯದ ವಿವಿಧ ಮಠಗಳಿಗೆ 210 ಕೋಟಿ ರೂಪಾಯಿ ದುಡ್ಡನ್ನು ಕೊಡೋದು ಸೇರಿದಂತೆ ಮಠಗಳಿಗೆ ಯಡಿಯೂರಪ್ಪನವ್ರ ಸ್ಟೈಲಲ್ಲಿ ಮುಜರಾಯಿ ಇಲಾಖೆ ಅಡಿಯಲ್ಲಿ 690 ಕೋಟಿ ವೆಚ್ಚದ ಯೋಜನೆ ತರೋ ಬಗ್ಗೆ ಕೂಡ ಪ್ಲಾನ್ ಹಾಕೊಳ್ತಾ ಇದ್ದಾರೆ. Rama Mandir ಅಲ್ಲದೆ ಮಾನಸ ಸರೋವರ, ಚಾರ್ಧಾಮ್, ಕಾಶಿ ಯಾತ್ರೆಗೆ ಹೋಗೋ ಭಕ್ತಾದಿಗಳಿಗೆ ದುಡ್ಡು ಕೊಡೋ ವಿಚಾರವಾಗೂ ಎಸ್ಟಿಮೇಷನ್ ಹಾಕಲಾಗಿದೆ. ಬರೋ ಬಜೆಟ್ನಲ್ಲಿ ಇವೆಲ್ಲದರ ಬಗ್ಗೆ ಅಫಿಷಿಯಲ್ ಘೋಷಣೆ ಆಗುತ್ತೆ ಅಂತ ಹೇಳಲಾಗ್ತಿದೆ. ಸೊ ಇಲ್ಲಿ Congress Rama Mandir ಪ್ರಾಣ ಪ್ರತಿಷ್ಠಾಪನೆ ಬಳಿಕ ಸಾಫ್ಟ್ Hindutva ದ ಮೊರೆ ಹೋಗಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. Congress ಸಿಗೆ ಹೊಸದಲ್ಲ ಇದು. Congress ಇತಿಹಾಸದಲ್ಲಿ ಹಲವು ಬಾರಿ ಈ ರೀತಿ ಐಡಿಯಾಲಜಿಕಲ್ ಟರ್ನ್ಗಳನ್ನು ಆ ಕಡೆ ಈ ಕಡೆ Congress ತಗೊಳ್ತಾನೆ ಬಂದಿದೆ. ಈಗ ರಾಜ್ಯ Congress ಕೂಡ ಅದೇ ದಿಕ್ಕಲ್ಲಿ ಸಾಗ್ತಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಬಜೆಟಲ್ಲಿ ಒಂದು ವೇಳೆ ಎಲ್ಲ ಪ್ರಸ್ತಾವನೆಗಳು ಜಾರಿಗೆ ಬಂದುಬಿಟ್ರೆ, ಹೇಗೆ ವಿಚಾರ ಮಂಥನ ನಡೀತಾ ಇದೆ, ಜಾರಿಗೆ ಬಂದುಬಿಟ್ರೆ ಅದು ಇನ್ನಷ್ಟು ಕ್ಲಿಯರ್ ಆಗುತ್ತೆ. ಈ ಮುಂಚೆ ನಿಮಗೆ ಆಲ್ರೆಡಿ ಹಲವಾರು ಬಾರಿ ಹೇಳಿದ್ದೀವಿ, ಈ ಹಿಂದೆ ರಾಜೀವ್ ಗಾಂಧಿ ಕಾಲದಲ್ಲಿ ಸಾಫ್ಟ್ Hindutva ಕ್ಕೆ ಮೊರೆ ಹೋಗಿತ್ತು. ಶಾಬಾನೋ ಕೇಸ್ ಆದಮೇಲೆ ಬಾಬ್ರಿ ಮಸೀದಿ ಬೀಗವನ್ನು ಓಪನ್ ಮಾಡಿಸಲಾಗಿತ್ತು. ಅದು ಕೋರ್ಟ್ ಕೊಟ್ಟಿರೋ ಆದೇಶ ಆದರೂ ಆಗ ರಾಜೀವ್ ಗಾಂಧಿ ಸರ್ಕಾರ ಇದ್ದಾಗ ಅದ್ರ ಬಗ್ಗೆ ಹೆಚ್ಚಿನ ಮಾತಾಡಲಿಲ್ಲ. ರಾಜೀವ್ ಗಾಂಧಿ ಸರ್ಕಾರ ಕೋರ್ಟ್ ತೀರ್ಮಾನಕ್ಕೆ ಕಾದು ಕೂತ್ಕೊಂಡಿದ್ದಂತೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗಡೆ ಅದನ್ನು ಓಪನ್ ಮಾಡಿಸಿ ರಾಷ್ಟ್ರವ್ಯಾಪಿ ಅದನ್ನು ದೂರದರ್ಶನದಲ್ಲಿ ತೋರಿಸಿ ನೋಡ್ರಿ ನಾವು ಓಪನ್ ಮಾಡಿದ್ವಿ ಅಂತ Congress ಸರ್ಕಾರ ಹೇಳ್ಕೊಂಡಿತ್ತು ಬಾಬ್ರಿ ಮಸೀದಿಯ ಬೀಗವನ್ನು. ಥೇಟ್ BJP ರೀತಿಯಲ್ಲೇ ಚುನಾವಣೆಯಲ್ಲಿ ಲಾಭ ಮಾಡಿಕೊಳ್ಳೋ ಪ್ರಯತ್ನವನ್ನು Congress ಅವತ್ತು ಮಾಡಿತ್ತು. ಅದಾದಮೇಲೆ ಮಂಡಲ್ ಕಮಿಷನನ್ನು Congress ಕೂಡ ವಿರೋಧ ಮಾಡ್ತು. ಆ ಮೂಲಕ BJP ಹಾದಿಯಲ್ಲೇ ಹಿಂದೂ ಮತ ಬ್ಯಾಂಕ್ ಮೈಂಡಲ್ಲಿ ಇಟ್ಕೊಂಡು Congress ಆ ಕೆಲಸ ಮಾಡಿತ್ತು. ಎಲ್ಲ ಬಿಡಿ, ಮೊನ್ನೆ Congress ನ ಟ್ವೀಟ್ ನೋಡಿದ್ರೆ ಅವರ ಸಾಫ್ಟ್ Hindutva ಸ್ಪಷ್ಟವಾಗಿ ಎಮರ್ಜ್ ಆಗುತ್ತೆ. ಏನು ಹೇಳಿದರು, ಟ್ವೀಟ್ ಮಾಡಿದರು? ಭಾರತದ ಹಳ್ಳಿ ಹಳ್ಳಿಗಳಲ್ಲಿ ಲಕ್ಷಾಂತರ ರಾಮ ದೇಗುಲ ನಿರ್ಮಾಣವಾಗಿದ್ದು ನಮ್ಮ Congress ಟೈಮ್ನಲ್ಲಿ. ರಾಮರಾಜ್ಯದ ಕನಸು ಕಂಡ ಮಹಾತ್ಮ ಗಾಂಧಿ Congress ನ ಅಧಿನಾಯಕರಾಗಿದ್ದರು. ಗೋಡ್ಸೆ ಗುಂಡು ಹಾರಿಸಿದಾಗ ಗಾಂಧಿ ಹೇ ರಾಮ್ ಅಂತ ಹೇಳಿದ್ರು, ಗಾಂಧಿ Congress ನವರಾಗಿದ್ರು. Ayodhye ಯಲ್ಲಿ ಮೊದಲ ಬಾರಿಗೆ ಬೀಗ ತೆಗೆಸಿ ರಾಮ ಪೂಜೆಗೆ ರಾಜೀವ್ ಗಾಂಧಿ ಸರ್ಕಾರ ಅವಕಾಶ ಕಲ್ಪಿಸಿಕೊಟ್ಟಿತ್ತು. Rama Mandir ಶಿಲಾನ್ಯಾಸಕ್ಕೆ ವಿಶ್ವ ಹಿಂದೂ ಪರಿಷತ್ಗೆ ಅವಕಾಶ ಮಾಡಿಕೊಟ್ಟವರು ರಾಜೀವ್ ಗಾಂಧಿ. ಏನು ಹೇಳಿ, ಇದು Congress ನ ಟ್ವೀಟ್ ನಿಮಗೆ ಗೊತ್ತಿರೋದು, ನಾವು ರಾಜ್ಯ Congress ದು ಏನೋ ಸರಿ ಹೇಳ್ತೀವಿ ನೋಡಿ.
Rama Mandir ಶಿಲಾನ್ಯಾಸಕ್ಕೆ ವಿಶ್ವ ಹಿಂದೂ ಪರಿಷತ್ಗೆ ಅವಕಾಶ ಕಲ್ಪಿಸಿಕೊಟ್ಟವರು ರಾಜೀವ್ ಗಾಂಧಿ. ಇದು Congress, ರಾಜ್ಯ Congress ನ ಅಫಿಷಿಯಲ್ ಹೇಳಿಕೆ. ರಾಜೀವ್ ಗಾಂಧಿ ಅವರು ಅವತ್ತು ಮೊದಲ ಹೆಜ್ಜೆ ಇಡದೆ ಹೋಗಿದ್ರೆ BJP ಅವರಿಗಿದ್ರ ಆಲೋಚನೆ ಬರ್ತಾ ಇರಲಿಲ್ಲ. ದೂರದರ್ಶನದಲ್ಲಿ ರಾಮಾಯಣ ಸೀರಿಯಲ್ ಪ್ರಸಾರ ಮಾಡಿ, ಅಂದರೆ ಸರ್ಕಾರದ ಟಿವಿ ಇದೆಯಲ್ಲ ದೂರದರ್ಶನ, ಆ ಸರ್ಕಾರಿ ಟಿವಿಯಲ್ಲಿ ರಾಮಾಯಣದ ಸೀರಿಯಲನ್ನು ಪ್ರಸಾರ ಮಾಡಿ ಮನೆ ಮನೆಗೂ ರಾಮಲಲ್ಲಾರನ್ನ ಕಣ್ತುಂಬಿಕೊಳ್ಳುವಂತೆ ಮಾಡಿದ್ದು Congress ಸರ್ಕಾರ. ರಾಮ ಮತ್ತು ಅವರ ಆದರ್ಶಗಳನ್ನು ಮೊದಲಿನಿಂದ ಪಾಲಿಸಿಕೊಂಡು ಬಂದವರು ನಾವು Congress ನವರು ಅಂತ Congress ಪಕ್ಷದ ಅಫಿಷಿಯಲ್ ಅಕೌಂಟ್ನಲ್ಲಿ ಹೇಳಿಕೆಯನ್ನು ಇಶ್ಯೂ ಮಾಡಲಾಗಿತ್ತು. ಸೊ ಇಲ್ಲಿ ಪರಿಸ್ಥಿತಿಗೆ ತಕ್ಕಂತೆ Congress ಸಾಫ್ಟ್ Hindutva ದ ಹಾದಿಯನ್ನು ಈ ಹಿಂದೆನೂ ಹಿಡಿದಿತ್ತು, ಇವಾಗಲೂ ಕೂಡ ಹಿಡಿದಿರಂಗೆ ಕಾಣಿಸ್ತಾ ಇದೆ. ಮೊನ್ನೆ ಕೂಡ ಮಧ್ಯಪ್ರದೇಶದ ಎಲೆಕ್ಷನ್ ಟೈಮ್ನಲ್ಲಿ ಅಲ್ಲಿನ Congress ನಾಯಕ ದಿಗ್ವಿಜಯ್ ಸಿಂಗ್ ನಾನು Rama Mandir ಕ್ಕೆ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿದರು. ಖುದ್ದು Rahul Gandhi ಭಾರತ್ ಜೋಡೋ ಯಾತ್ರೆ ಟೈಮ್ನಲ್ಲಿ ಮಹಾಕಾಲ ದೇವಸ್ಥಾನದಲ್ಲಿ ಸ್ವಾಮೀಜಿ ರೀತಿ ಹಣೆ ತುಂಬ ಕುಂಕುಮ ಹಚ್ಕೊಂಡು ಮಾಲೆ ಧರಿಸಿ ಪೂಜೆ ಕೂತ್ಕೊಂಡಿದ್ರು. ಅದಕ್ಕೂ ಮುಂಚೆ ಹೋದರೆ ರಾಹುಲ್ ಜನಿವಾರಧಾರಿ ಬ್ರಾಹ್ಮಣ, ಅವರ ಗೋತ್ರ ದತ್ತಾತ್ರೇಯ ಗೋತ್ರ ಅಂತ Congress ನಾಯಕರು ಪ್ರೆಸ್ ಮೀಟ್ ಮಾಡಿ ಅನೌನ್ಸ್ ಮಾಡಿದರು. ಸೊ ಇಲ್ಲಿ Congress ನಾಯಕರು ಕೂಡ ಆಗಾಗ ಸಾಫ್ಟ್ Hindutva ದ ದಾರಿ ಹಿಡಿದು ಅದನ್ನು ಅವರ ಪೊಲಿಟಿಕಲ್ ಸ್ಟ್ರಾಟಜಿಯಾಗಿ ಬಳಸ್ಕೊಂಡಿರೋದು ಗುಟ್ಟಾಗೇನು ಉಳಿದಿಲ್ಲ. ಆ ಕಡೆ ಜಾತ್ಯತೀತ, ಈ ಕಡೆ Hindutva, Congress ದೊಡ್ಡ ರಣತಂತ್ರ. Congress ನ ಈ ಸಾಫ್ಟ್ Hindutva ದ ಹಿಂದೆ ಈ ಪ್ರಶ್ನೆಗಳು ಕೂಡ ಇದೆ, ಈ ರೀತಿಯ ಒಂದು ವಿಶ್ಲೇಷಣೆ ಕೂಡ ಇದೆ. Congress ಸಾಫ್ಟ್ Hindutva ದ ಹೆಸರಲ್ಲಿ ಎರಡೂ ಸಮುದಾಯಗಳ ಮತ ಸೆಳೆಯೋಕೆ ಪ್ಲಾನ್ ಹಾಕಿದ್ಯಾ ಅನ್ನೋ ಅನುಮಾನ. BJP ಯನ್ನು ವಾಚಾಮ ಗೋಚರ ಬೈತಾ, BJP ಕೋಮುವಾದಿ ಪಕ್ಷ ಅಂತ ಹೇಳ್ತಾ ಅಲ್ಪಸಂಖ್ಯಾತ ಮತಗಳನ್ನು Congress ಆಲ್ರೆಡಿ ಭದ್ರ ಮಾಡಿಕೊಂಡಿದೆ. ಇನ್ನಷ್ಟು ಅದನ್ನು ಭದ್ರ ಮಾಡ್ಕೊಳ್ತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ. ಯಾಕಂದರೆ Rama Mandir ವಿಚಾರದಲ್ಲಿ ನಾವು ಹೋಗಲ್ಲ ಅನ್ನೋ ಸ್ಟ್ಯಾಂಡನ್ನು ಹೈಕಮಾಂಡ್ ತಗೊಂಡಿತ್ತು. ಅದು ಒಂದು ಸೆಟ್ ಆಫ್ ವೋಟ್ಸ್ನ Congress ಗೆ ಗಟ್ಟಿ ಮಾಡಿಕೊಡುತ್ತೆ. ಸೇಮ್ ಟೈಮ್ ನಾವು ಹಿಂದೂ ವಿರೋಧಿ ಅಲ್ಲ ಅನ್ನೋದನ್ನು ಪ್ರೊಜೆಕ್ಟ್ ಮಾಡ್ತಾ ನಾವು ಕೂಡ ಶ್ರೇಷ್ಠ ಹಿಂದೂಗಳು ಅಂತ Siddaramaiah ಹೇಳಿದ್ದಾರೆ. ಈಗ ಆ ಮೂಲಕ ಹಿಂದೂ ಸಮುದಾಯಕ್ಕೂ ಕೂಡ Congress ಮೆಸೇಜನ್ನು ಪಾಸ್ ಮಾಡ್ತಾ ಇದೆ. Congress ಗೆ ಎಂಥ ಹೀನಾಯ ಸೋಲಿನ ಟೈಮ್ನಲ್ಲೂ ಕೂಡ ಒಂದು 20% ವೋಟ್ ಬಿದ್ದೇ ಬೀಳುತ್ತಲ್ವಾ? ಬರೀ ಮುಸ್ಲಿಮರ ವೋಟ್ ಮಾತ್ರ ಬಿದ್ದು Congress ಗೆ ಅಷ್ಟು ವೋಟ್ ಬರುತ್ತಾ? ಇಲ್ಲ. BJP ಗೆ ತೀರಾ ಪೀಕ್ ಕಳೆದೆರಡು ಚುನಾವಣೆಯಲ್ಲಿ ಆ ಟೈಮ್ನಲ್ಲೂ ಕೂಡ ಆಲ್ INDIA ಲೆವೆಲ್ನಲ್ಲಿ ಆ್ಯಾವರೇಜ್ BJPದು ವೋಟಿಂಗ್ ಪರ್ಸೆಂಟೇಜ್ 40% ದಾಟ್ತಾ ಇಲ್ಲ. ಹಾಗಾದರೆ ಇನ್ನೂ ಅರ್ಧಕ್ಕರ್ಧ ಜನ BJPಗೆ ವೋಟ್ ಹಾಕದಿರೋರಿದ್ದಾರೆ ಭಾರತದಲ್ಲಿ. ಅದರಲ್ಲಿ ಹಿಂದೂಗಳು ಕೂಡ ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಅವ್ರಿಗೆ BJP ಇಷ್ಟ ಆಗಿಲ್ಲ. ಸೊ ಅವರು ಬೇಕಲ್ಲ, ಅವ್ರಿಗೊಂದು ಮೆಸೇಜ್ ಪಾಸ್ ಮಾಡಬೇಕಲ್ಲ. ಆ ಪ್ರಯತ್ನವನ್ನು Congress ಮಾಡ್ತಾ ಇದೆ. BJP ವಿರೋಧಿ ಹಿಂದೂ ಮತಗಳು ಇದಾವಲ್ಲ ದೇಶದಲ್ಲಿ, ಅವರಿಗೆ ಮೆಸೇಜ್ ಕೊಡ್ತಾ ಇದೆ Congress, ನಾವು ಹಿಂದೂಗಳೇ, ನಾವು ಹಿಂದೂ ವಿರೋಧಿಗಳಲ್ಲ, ನೋಡಿ ನಾವು Rama Mandir ಮಾಡ್ತೀವಿ, 100 Rama Mandir ಮಾಡ್ತೀವಿ, ಹಳೆ ಕಾಲದೆಲ್ಲ ರಿನೋವೇಟ್ ಮಾಡ್ತೀವಿ, ನಾವು ಕೂಡ ಭಕ್ತಾದಿಗಳಿಗೆ ದುಡ್ಡನ್ನು ಕೊಡ್ತೀವಿ ಯಾತ್ರೆ ಮಾಡೋಕ್ಕೆ, ನಾವು ಶ್ರೇಷ್ಠ ಹಿಂದೂ ಅನ್ನೋ Siddaramaiah ಅವರ ಹೇಳಿಕೆ ಕೂಡ ಈ ನೆಲೆಗಟ್ಟಿನಲ್ಲೇ ಬಂದಿದೆ. ಇದೆಲ್ಲ ಕೇಳಿದ್ಮೇಲೆ ನಿಮಗನ್ಸ್ಬೋದು, ಎಂಥ ಪಾಲಿಟಿಕ್ಸ್ ರೀ ಅಂತ. ಪಾಲಿಟಿಕ್ಸ್ ಇರೋದೇ ಪಾಲಿಟಿಕ್ಸ್ ಮಾಡೋಕೆ. ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ, ಡೆಮಾಕ್ರಸಿ, ಪ್ರಜೆಗಳೇ ಪ್ರಭುಗಳು. ಅವರನ್ನು ಮನವೊಲಿಸೋಕೆ, ಅವರ ಓಟ್ಗಳನ್ನು ಪಡ್ಕೊಳ್ಳೋಕೆ ರಾಜಕೀಯ ಪಕ್ಷಗಳ ಡೈಲಿ ಬಿಸ್ನೆಸ್ಸೇ ಪಾಲಿಟಿಕ್ಸ್ ಮಾಡೋದು. ಹಾಗಾಗಿ ಭಾರತದಲ್ಲಿ ಡೆಮಾಕ್ರಸಿ ಇರೋ ತನಕ, ಪ್ರಜಾಪ್ರಭುತ್ವ ಇರೋ ತನಕ ನಾವು ಇದೆಲ್ಲ ಡೈಲಿ ನೋಡ್ತಾನೆ ಇರ್ತೀವಿ. ಇದು ಪ್ರಜಾಪ್ರಭುತ್ವದ ಪಾರ್ಟ್ ಆ್ಯಂಡ್ ಪಾರ್ಸೆಲ್. ಅದು BJPದಾಗಿರಲಿ, Congress ದಾಗಿರಲಿ, ಕಮ್ಯುನಿಸ್ಟ್ದಾಗಿರಲಿ, ಆಮ್ ಆದ್ಮಿ ಪಾರ್ಟಿದಾಗಿರಲಿ, JDSದಾಗಿರಲಿ, ಎಲ್ಲರೂ ಪಾಲಿಟಿಕ್ಸೇ ಮಾಡೋದು. ಆದರೆ ಅವರು ಈ ಪಾಲಿಟಿಕ್ಸ್ ಮಾಡಬೇಕಾದ್ರೆ ಹೆಲ್ದಿ ಪಾಲಿಟಿಕ್ಸ್ ಮಾಡ್ತಿದ್ದಾರಾ, ಅನ್ಹೆಲ್ದಿ ಪಾಲಿಟಿಕ್ಸ್ ಮಾಡ್ತಿದ್ದಾರಾ, ದೇಶದ ಹಿತಕ್ಕೆ, ಸಮಾಜದ ಹಿತಕ್ಕೆ ಧಕ್ಕೆ ತರದೇ ಮಾಡ್ತಿದ್ದಾರಾ, ಅಥವಾ ಪಾಲಿಟಿಕ್ಸ್ ಮಾಡೋ ಭರಾಟೆಯಲ್ಲಿ, ಆತುರದಲ್ಲಿ ಸಮಾಜವನ್ನು ಹಾಳು ಮಾಡ್ತಿದ್ದಾರಾ, ದೇಶಕ್ಕೆ ಡ್ಯಾಮೇಜ್ ಮಾಡ್ತಿದ್ದಾರಾ, ಅದನ್ನು ಯೋಚಿಸಿ ತೀರ್ಮಾನ ಕೊಡಬೇಕಾಗಿರೋ ಕೆಲಸ ಮತದಾರ ಪ್ರಭುಗಳದು, ಪ್ರಜೆಗಳೇ ಪ್ರಭುಗಳು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme MM gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magga ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.